ಎಲ್ರಿಗೂ ನನ್ನ ನಮಸ್ಕಾರಗಳು.
ಎಲ್ರಿಗೂ ನನ್ನ ನಮಸ್ಕಾರಗಳು.
ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಸಂಡೇದ ಏನು ಸ್ಪೆಷಲ್ ಅಂತೀರೇನ್ರಿ?
ಇವತ್ತೇನು ಸ್ಪೆಷಲ್ ಅಂತಂತೀರೇನ್ರಿ? ಇವತ್ತು.
ಏ ಇವತ್ತು ಭಾಳ ಸ್ಪೆಷಲ್ ಅದ ರೀ. ನೋಡ್ರಿ, ನಾ ಕೂತದ್ ನೋಡಿದ್ರೆ ಗೊತ್ತಾಗ್ಲಿತ್ತದ. ಇವತ್ತ ಬುಟ್ಟಿ ಮಹಾರಾಜರಿಗೆ ತಯಾರು ಮಾಡೋದ್ರಿ, ಕ್ಲೀನ್ ಮಾಡುವ ಒಂದು ಕಾರ್ಯಕ್ರಮ. ಮೊನ್ನೆ ನಿಮಗೆ ಹೇಳಿದ್ದೆ, ನೀವೆಲ್ಲ ನನಗೆ ಐಡಿಯಾಸ್ ಕೊಟ್ಟಿರಿ, ನೀವೆಲ್ಲಾರು ಏನು ಹೇಳಿರಿ ಅವು ಎಲ್ಲ ಐಟಮ್ಸ್ನ ತಯಾರು ಮಾಡ್ಕೊಂಡು ಕೂತೀನಿ ರೀ. ಬುಟ್ಟಿ ಆಕಾರ ಅಂತೂ ಹಿಂಗದ ನೋಡ್ರಿ. ಈಗ ಬ್ಲೂ ಹಾರ್ಪಿಕ್, ರೆಡ್ ಹಾರ್ಪಿಕ್ ಮತ್ತು ಟ್ಯಾಬ್ಲೆಟ್ ಕವರು, ಮಡ್ಡು ಮತ್ತು ಇನ್ನೂ ಏನೇನೇನೇನು ಹೇಳಿರಿ, ವಿಮ್ ಬಾರು ಎಲ್ಲಾನು ತೊಗೊಂಡು ಕೂತೀನಿ ರೀ ನಾನು. ಈಗ ಮೊದಲನೇ ಪ್ರಯತ್ನ ಇದು ರೆಡ್ ಹಾರ್ಪಿಕ್ ಏನದಲ್ಲ, ಲಿಂಬೆಹಣ್ಣು ಅದು ಇದು ಅದ ಹೊಸವೇವರಿ ಎರಡು ಬಾಟಲ್ಸ್. ಮತ್ತು ಅದ್ರ ಒಳಗೆ ಒಂಚೂರು ಮೊದಲೆಲ್ಲ ಹಚ್ಕೋತೀನಿ ರೀ. ಹಚ್ಕೊಂಡು ಒಂದು ಹದಿನೈದು ನಿಮಿಷ ಬಿಟ್ಟು ಮತ್ತು ಒಂಚೂರು ವಿಮ್ ಬಾರ್ ಹಚ್ಚಿ, ವಿಮ್ ಬಾರ ಮತ್ತು ಮಡ್ಡು ಹಚ್ಚಿ ಸ್ವಚ್ಛಾಗಿ ತಿಕ್ತೀನಿ ರೀ. ತಿಕ್ಕಿ ನೋಡೋಣಂತ್ರಿ ಏನಾಗ್ತದ ಬುಟ್ಟಿ. ಫಸ್ಟ್ ಅಂತೂ ನೋಡಿದ್ರಲ್ಲ ಈಗ ಬುಟ್ಟಿ ಹೆಂಗದ ನಡ್ರಿ, ನಾ ತಡ ಮಾಡೋದು ಬೇಡ ಬೇಡ, ಇನ್ನು ಕಾಂಪಿಟಿಷನ್ಗೆ ಇಳ್ದ ಬಿಡೋಣಂತ, ಏನಾಗ್ತದ ಆಗಲಿ ಬರ್ರಿ. ಇಷ್ಟು ರೆಡ್ ಹಾರ್ಪಿಕ್ ಹಚ್ಚಿ ಒಂದು ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ಬಿಟ್ಟು ನಾ ಏನು ಮಾಡಿದೆ ರೀ, ತಿಕ್ಕಿದೆ ರೀ. ಖರೆ ಹೇಳ್ತೀನಿ ರೀ, ಇವತ್ತು ಇಷ್ಟು ತಿಕ್ಕಿನೆಲ್ಲ ಈ ಬುಟ್ಟಿ ಕ್ಲೀನ್ ಮಾಡಬೇಕು ಅನ್ನೋದು ನಂದು ಮನಸ್ಸೊಳಗೆ ಯಾಕೆ ಬಂತು. ಮೊದಲ ನಾನು ಮಾಡೀನಿ, ಟ್ರೈ ಭಾಳ ಮಾಡೀನಿ ರೀ. ಅದಕ್ಕೆ ನಿಮ್ಗೆ ಹೇಳಿದ್ನೆಲ್ಲ ತಿಕ್ಕಿ ತಿಕ್ಕಿ ಕೈ ನೋವಾಗ್ಯದಂತ ಹೇಳಿ. ಮತ್ತು ನೀವು ಎಲ್ಲ ನನಗೆ ಒಂದಿಷ್ಟು ಸಜೆಷನ್ ಕೊಟ್ರಿ, ಅವು ಎಲ್ಲ ಆ ಸಜೆಷನ್ ನೀವೇನು ಕೊಟ್ರಿಲ್ಲ ಅವು ಯಾವ ನಾ ಮಾಡಿದ್ದಲ್ಲ. ಅದಕ್ಕೆ ನೀವು ಕೊಟ್ಟ ಸಜೆಷನ್ನು ನನಗೆ ಯಾಕೋ ಎಲ್ಲರೂ ಭಾಳ ಚಂದ ಸಜೆಷನ್ ಹೇಳಿರಿ. ಸುಮ್ಮನೆ ಯಾಕನ್ಬೇಕು, ನನಗೆ ಭಾಳ ಖುಷಿ ಆಯಿತು. ಎಷ್ಟು ಒಂದು ಕ್ವಶನ್ ಕೇಳಿದ್ದಕ್ಕೆ ಅಷ್ಟು ಆನ್ಸರ್ ಮಾಡೀರಿ. ಅದಕ್ಕೆ ನನ್ನ ನನ್ನ ಕಡೆ ಅದು ಫೇಲ್ಯೂರ್ ಆಗಬಾರ್ದು, ನಾನು ಅದನ್ನು ಮಾಡಿ ನೋಡಬೇಕು ಅಂಥೇಳಿ ಮಾಡ್ಲಿಕತ್ತೀನಿ ರೀ. ರೆಡ್ ಹಾರ್ಪಿಕ್ ಒಬ್ರು ಹೇಳಿರಿ, ಬ್ಲೂ ಹಾರ್ಪಿಕ್ ಒಬ್ರು ಹೇಳಿರಿ, ಮತ್ತು ಇದು ಕವರ್ ಹೇಳಿರಿ, ಬುಟ್ಟಿ ಬಿಸಿ ಮಾಡೋದು ಅದನ್ನು ಮೊದಲು ಮಾಡೇನ್ರಿ. ಮತ್ತು ಬುಟ್ಟಿ ಬಿಸಿಯಾಗಿದ್ದು ವಿಡಿಯೋ ಆಗಿಲ್ಲ, ಬಟ್ ಬುಟ್ಟಿ ಏನದ ಮೊದ್ಲೇಕ ಅದು ಫಸ್ಟ್ ಅಟೆಂಪ್ಟ್ ಅದೇ ಆಗ್ಯದ್ರಿ. ಆದ್ರೆ ಅದು ಸಕ್ಸಸ್ ಆಗಲಿಲ್ಲ. ಈಗ ಸೆಕೆಂಡ್ ಸಕ್ಸಸ್ ಸೆಕೆಂಡ್ ಅಂದ್ರೆ ಸಕ್ಸಸ್ ಆಗಿಲ್ಲ ಅಂದ್ರೆ ಏನು, ಇದ್ದದ್ರಕ್ಕಿಂತ ಮೊದಲು ನನಗಿಂತ ಒಂಚೂರು ಒಂದು ಟೂ ಪರ್ಸೆಂಟ್ ಸಕ್ಸಸ್ ಹಾದಿಯಲ್ಲಿ ಅದ ರೀ. ಈಗ ನೆಕ್ಸ್ಟ್ ಇದನ್ನು ತೊಳೆದು ನೋಡೋಣ, ಏನಾಯಿತು ನೋಡೋಣಂತ್ರಿ. ರೆಡ್ ಹಾರ್ಪಿಕ್ ಪ್ಲಸ್ ವಿಮ್ ಬಾರ್ ಹಚ್ಚಿ ತಿಕ್ಕಿದ್ದು. ರೆಡ್ ಹಾರ್ಪಿಕ್ ಏನದ ಹಾಫ್ ಆನ್ ಅವರ್ ಹಚ್ಚಿ ಬಿಟ್ಟಿದ್ದೀರಿ ನೋಡ್ರಿ. ಹಾಂ, ಇದು ಒಂದು ಫೈವ್ ಪರ್ಸೆಂಟ್ ಕಣ್ಣು ತೆಗ್ದಂಗೆ ಅನಿಸ್ಲಿಕತ್ತದ ರೀ ನನಗೆ.
ಹೌದಿಲ್ರಿ? ನಿಮಗೆ ಹೆಂಗೆ ಅನಿಸ್ತು? ಮತ್ತು ಹಂಗೆ one by one step wise ನಮ್ಗೆ ನೀವು ನಂಗೆ ತಿಳಿಸ್ಬೇಕು ಆಯ್ತಾ?
ನೋಡ್ರಿ,
ಒಂದು ಫೈವ್ ಪರ್ಸೆಂಟ್.
ಒಂದು ಪ್ರಯತ್ನ ಆಯಿತು. ಎರಡನೇ ಪ್ರಯತ್ನ ಏನು ಗೊತ್ತೇನ್ರಿ, ಸ್ವಲ್ಪ ನ್ಯಾಚುರಲ್ ಮಣ್ಣೇ ತಗೋತೀನಿ ರೀ, ಮಡ್. ಹಾಂ ಆಯ್ತು ರೀ. ಇದ್ರ ಜೊತೆ ಇದು ಯಾರೋ ಒಂದು ಟ್ಯಾಬ್ಲೆಟ್ ಕವರ್ ಅಂತ ಹೇಳಿರಿ, ಅದ್ರ ಜೊತೆಗೆ ಒಂಚೂರು ವಿಮ್ ಬಾರು ಹಚ್ಚೋಣಂತ್ರಿ. ಫಸ್ಟ್ ಇದನ್ನು ಹಚ್ಚಿ ನೋಡೋಣ. ನಿಮ್ಮದು ನಿಮ್ಮ ಐಡಿಯಾ ಪ್ಲಸ್ ನಮ್ಮ ಐಡಿಯಾ ಸ್ಟ್ರಾಂಗ್ ಆಗ್ತದೆ. ಈಗ ನೋಡ್ರಿ, ಆಯ್ತಾ? ಹಿಂಗೆ ತೋರಿಸ್ತೀನಿ. ಈಗ ಇದು ಒಂಚೂರು ಏನೋ ಮಾಡಿದ ಕೂಡಲೇ ಒಂಚೂರು ಕಣ ತೆಗ್ದಂಗೆ ಅನಿಸ್ಲಿಕತ್ತದ್ರಿ. ಅದಕ್ಕೆ ಈಗ ನನಗೆ ಇನ್ನೊಂದು ಏನು ಐಡಿಯಾ ಬಂತು ನಿಮ್ದು ಕೇಳಿ, ಈಗ ಇನ್ನೊಂದು ಇದ್ರೊಳಗೆ ಮಿಕ್ಸ್ ಮಸಾಲೆ ಮಾಡೋಣ್ರಿ. ಅಂದ್ರೆ ಒಂಚೂರು ಕಣ ತೆಗ್ದಾದ್ಮೇಲೆ ಹೋಪ್ ಅನ್ನೋದು ಎಷ್ಟು ಮನುಷ್ಯಾಗ ಇದು ಇರ್ತದ ನೋಡ್ರಿ. ಈಗ ಇದನ್ನ ಹಾಕ್ತೀನಿ ರೀ ಹಿಂಗೆ ಹಾರ್ಪಿಕ್. ಈಗ ಮೂರು ಮಂದಿಯ ಐಡಿಯಾ, ಮೂರು ತಲೆಗಳ ಕೂಡಿ ಒಂದು ಬುಟ್ಟಿಗೆ ಪ್ರಯತ್ನ ಆಯ್ತ್ರಾ? ಮೂರಲ್ರಿ, ನಾಲ್ಕು ತಲೆ ಹಾರ್ಪಿಕ್ ಹಚ್ಚಿದ್ಮೇಲೆ ನೆಕ್ಸ್ಟ್ ನ್ಯಾಚುರಲ್ ಮಡ್ ತಗೊಂಡು, ಮಡ್ ಪೇಪರ್ ಅದು ಇದು ಬೇಡ ಬೇಡ್ರಿ, ನ್ಯಾಚುರಲ್ ಮಡ್ ತಗೊಂಡೆ ತಲೆ ತಿಕ್ಕೊಂಡ್ರಿ. ಇದಕ್ಕೆ ನೋಡೋಣ, ಕಲ್ಲು ಅದರ ಇದ್ರಾಗ ಮಸ್ತ್.
ಸ್ವಲ್ಪ ಏನಾದ್ರು ಇದು ಕೊಡ್ತೇನೆ. ಏನು ಅದೇ ಇದು ಬೇಡ, ಇದೇ ಇದನ್ನೇ ತಿಕ್ಕತ್ತು. ನಾನು ತಿಕ್ಕುದು ನೋಡ್ಲಾರ್ದಕ್ಕೆ ನನ್ನ ಮಗಳು ನೈನಾನು ತಾಯಿಲಮ್ಮ ನಂದೊಂದು ಪ್ರಯತ್ನ ಆಗಲಿ ಅಂತ ತಿಳ್ಕೊಂಡು ಆಕೆ ಅದು ಬಂದು ಗಸ ಗಸ ತಿಕ್ತ್ರಿ. ಒಂದು ಹತ್ತು ನಿಮಿಷ ತಿಕ್ಕೇ ತಿಕ್ಕಿದ್ಲಕ್ನು ಕಣ್ಣು ತೆಗಿತ್ ನೋಡ್ರಿ ಒಂಚೂರು ಅನಿಸ್ತದಲ್ರಿ ನಿಮಗೂ ಒಂಚೂರು ಏನೋ. ಈಗೇನು ಮಾಡ್ತೀನಿ, ಬ್ಲೂ ಹಾರ್ಪಿಕ್ ಹಾಕೊಂಡ್ರಿ. ಲೀಲಾವತಿ ಅವ್ರು ಹೇಳ್ಯಾರ ನಂಗೆ ಇದನ್ನು ಭಾಳ ಮಾಡಿ ಬ್ಲೂ ಹಾರ್ಪಿಕ್ ಮತ್ತು ಹಾಕಿ ಒಂದು ಹತ್ತು ನಿಮಿಷ ಬಿಟ್ಟೆ ರೀ. ಮತ್ತು ನಿಮಗೆ ಅದನ್ನು ತೋರಿಸಿಲ್ಲ. ಒಂದು ಬ್ಲೂ ಹಾರ್ಪಿಕ್ ಹಾಕಿ ಒಂದು ಹತ್ತು ನಿಮಿಷ ಬಿಟ್ಟೆ. ಬಿಟ್ಟು ಮತ್ತೆ ಒಂಚೂರು ಏನದ ವಿಮ್ ಬಾರ್ ಹಚ್ಚಿ ಮತ್ತು ಒಂಚೂರು ಕಲ್ಲು ತೊಗೊಂಡು ತಿಕ್ಲಿಗತ್ತೀನಿ ರೀ. ಮೂರನೇ ಪ್ರಯತ್ನ ಅಂದ್ರೆ ಹಂಗೆ ನೋಡಿದ್ರೆ ಲೆಕ್ಕದ ಪ್ರಕಾರ ನಾಲ್ಕನೇ ಪ್ರಯತ್ನ ನೋಡ್ರಿ. ಅದು ಆಯ್ತು ರೀ. ಅದು ಆದಮೇಲೆ ಮತ್ತೆ ಹಾರ್ಪಿಕ್ ಹಾಕಿದ್ದೆ ರೀ. ಹಾಕಿ ಮತ್ತೊಂದು ಸರಿ ತಿಕ್ಕಿದೆ ನೋಡ್ರಿ. ಅಂದರೂ ಮೊದಲಿನಕ್ಕಿಂತ ಬೆಟ್ರ್ ಅಲ್ರಿ, ಭಾಳ ಚಂದ ಅನಿಸ್ಲಿಕತ್ತದ ನೋಡ್ರಿ. ನನಗೆ ನನ್ನ ನನಗಂತೂ ಇದು ಹೊಸದೇ ಅನಿಸ್ಲಿಕತ್ತದ ರೀ ಖರೆ ಹೇಳ್ಬೇಕಂದ್ರೆ. ನಿಮಗೇನು ಅನ್ಸಂಗಿಲ್ಲ ರೀ, ನಿಮ್ಮ ಮನ್ಯಾಗಿನ ಬುಟ್ಟಿ ಭಾಳ ಕ್ಲೀನ್ ಇರ್ತಾವ್ರಿ. ಯಾಕಂದ್ರೆ ಮೊದ್ಲೇಕ ನಾ ಭಾಳ ಪ್ರಯತ್ನ ಮಾಡೀನಿ ರೀ, ಒಟ್ಟ ಸ್ವಚ್ಛ ಆಗಿದ್ದಿಲ್ಲ ರೀ ಅದು. ಹಾಗಾಗಿ ಈಗೇನದ ನಿಮ್ಮೆಲ್ಲರ ಪ್ರಯತ್ನದಿಂದ ಒಂಚೂರು ಕಣ್ಣು ತೆಗಿತಲ್ರಿ, ನನಗೂ ಎಲ್ಲೋ ಇದು ಇನ್ನೂ ಕ್ಲೀನ್ ಮಾಡಬಹುದು ಅನ್ನೋದು ಭಾಳ ಇದು ಆಗ್ಯದ್ರಿ. ಮತ್ತು ನಾಳೆನೂ ಹಿಂಗೆ ಒಂದೆರಡು ಸರಿ ತಿಕ್ತೀನಿ ರೀ, ಇನ್ನೂ ಕ್ಲೀನ್ ಮಾಡಿ ತೋರಿಸ್ತೀನಿ ರೀ. ಸಕ್ಸಸ್ ಆಯ್ತು. Thank you, thank you so much. ಈಗ ಇನ್ನೊಂದು ರೀ, ಇದು ರೆಡ್ ಹಾರ್ಪಿಕ್ ಏನು ಲಿಂಬೆ ಹಣ್ಣಿಂದ ಅದ ಅಲ್ರಿ, ಇದನ್ನು ತೊಗೊಂಡು ಇದರೊಳಗೆ ನಾನು ಇದು ಪೌಡರ್ ಕೋಲ್ಗೇಟ್ ಪೌಡರ್ ಹಾಕಿ ಈ ಬೆಳ್ಳಿ ಸಾಮಾನು ಒಂದು ನಾಲ್ಕು ತಿಕ್ಕಿ ತಕ್ಕೊಂಡು ಬಿಡ್ತೀನಿ ರೀ. ಸ್ವಚ್ಛ ಆಗ್ತಾವ್ರಿ, ಅಗದಿ ಶೈನಿಂಗ್ ಆಗ್ತಾವೆ. ನಾನು ಯಾವಾಗಲೂ ಒಂಚೂರು ಹಿಂಗೆ ತಿಕ್ಕಿರ್ತೀನಿ. ಇದು ಹಾರ್ಪಿಕ್ ಏನು ಹಾಕ್ತಿದ್ದಿಲ್ಲ, ಇದು ವಿಮ್ ಬಾರ ಅಥವಾ ವಿಮ್ ಲಿಕ್ವಿಡ್ ಏನು ಬರ್ತದ ಅದನ್ನು ಮತ್ತು ಕೋಲ್ಗೇಟ್ ಹಚ್ಚಿ ತಿಕ್ತೀನಿ ರೀ. ಅದಕ್ಕೆ ಸ್ವಚ್ಛ ಕ್ಲೀನಾಗಿ ಆಗಿರ್ತಾವೆ. ಜಾಸ್ತಿ ನಮ್ಮ ನೈನಾನೇ ತಿಕ್ಕೊಟ್ಟಿರ್ತಾಳ್ರಿ ಇವೆಲ್ಲ ಉಪಕಾರಣೆ ಕೆಲಸ ಆಕಿದೆ. ಅದಕ್ಕೆ ಹೇಳ್ತೀನಿ ರೀ ಆಕಿಗೆ, ಉಪಕಾರಣೆ ತಿಕ್ಕಿದ್ರೆ ಪಿ ಭಾಳ ಪುಣ್ಯ ಬರ್ತದ ಅಂಥೇಳಿ. ನಾವು ದೇವರ ಭಾಂಡಿಗೆ ರೀ ಭಾಂಡಿ ಅಂತ ಕರೆಯಂಗಿಲ್ಲ ರೀ, ಉಪಕಾರಣಿ ಅಂತ ಕರಿತೀವಿ ರೀ. ಅದಕ್ಕೆ ಈ ಉಪಕಾರಣಿ, ದೇವರ ಉಪಕಾರಣಿಯನ್ನು ನಾವು ಏನು ತಿಕ್ತೀವಲ್ರಿ, ದೇವರು ಆ ಉಪಕಾರವನ್ನು ಒಟ್ಟ ಇಟ್ಕೊಳಂಗಿಲ್ರಿ. ಅದಕ್ಕೆ ಈ ಉಪಕಾರಣಿ ತಿಕ್ಕುವ ಕೆಲಸ ಬಹಳ ಶ್ರೇಷ್ಠವಾದ್ರಿ. ಅದಕ್ಕೆ ಎಲ್ಲರ ದೇವಸ್ಥಾನಕ್ಕೆ ಮಠಕ್ಕೆ ಹೋದಾಗ್ರಿ ಈ ಕೆಲಸಕ್ಕೆ ನಾನಿ ಅಂತಿರ್ತಾರ್ರಿ. ಅದ್ರ ಸಲುವಾಗಿ ರೀ ಈಗ ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ರಿ ನಮಗೆ. ಗೊತ್ತಿರ್ಲಾರ್ದವ್ರು ನಾವು ಏನಂತೀವಿ, ಇಂಥ ಪರಿ ಯಾಕೆ ಬಿಡ್ಕೋತಾರೆ, ಮತ್ತೆ ಬೇರೆ ಕೆಲಸ ಮಾಡಿದ್ರಾತ್ ನಾವು ಅಂಥ ಪರಿ ಏನದ ಅಂತೀವಿ. ಯಾಕಂದ್ರೆ ಈ ಉಪಕಾರಣೆದು ಏನದಲ್ರಿ, ದೇವರು ಆ ಉಪಕಾರವನ್ನು ಒಟ್ಟ ನಮ್ಗೆ ಇಟ್ಕೊಳಂಗೆ ಇಲ್ರಿ. ಆಗಿಂದಾಗನೇ ಡಬಲ್ ತ್ರಿಬಲ್ ಆಗಿ ನಮ್ಗೆ ಯಾವುದೋ ಇದ್ರೊಳಗೆ ನಮ್ಮ ಕೆಲಸ ಸಕ್ಸಸ್ ಮಾಡಿಬಿಡ್ತಾನ್ರಿ. ಅದಕ್ಕೆ ಉಪಕಾರಣಿ ತಿಕ್ಕುದು ಬಹಳ ಉಪಕಾರದ ಕೆಲಸ. ಅದಕ್ಕೇನದ ಇದು ಉಪಕಾರಣಿ ತಿಕ್ಕುದು ಡೈಲಿ ತಿಕ್ಬೇಕ್ರಿ. ನಮ್ಮಲ್ಲಿ ಒಂಚೂರು ಕಡಿಮೆ ಡೈಲಿ ಏನಾಗಂಗಿಲ್ಲ ರೀ, ಆದ್ರೆ ನಾನು ಹಂಗೆ ವರ್ಷಿರ್ತೀನಿ. ವೀಕ್ಲಿ ಅಥವಾ ವಾರದೊಳಗೆ ಒಂದು ಎರಡು ದಿವಸ ನಮ್ಮ ನೈನಾನೇ ಜಾಸ್ತಿ ತಿಕ್ಕಿ ಕೊಟ್ಟಿರ್ತಾಳ್ರಿ ನನಗೆ. ಸಂಡೇ ಅಂದ್ಕೂಡಲೇ ಭಾಳ ಕೆಲಸ ಇರ್ತಾವ್ರಿ. ಅದ್ರ ಸಲುವಾಗಿ ನಾನು ದೋಸೆಗೆ ಹೆಚ್ಚು ಹಾಕಿಬಿಟ್ಟಿರ್ತೀನಿ. ಈಗ ಬುಟ್ಟಿ ತಿಕ್ಕುವ ಪ್ರಯತ್ನ ಆಯಿತು ನಿಮ್ಮ ಎದುರಿಗೇನೆ, ಮತ್ತು ಹಾಗೆ ಒಂದು ಸ್ವಲ್ಪ ಉಪಕರಣೆಯನ್ನು ತಿಕ್ಕೊಂಡ್ವಿ. ಇದಾದ ಕೂಡಲೇ ಒಂದು ಸ್ವಲ್ಪ ಬತ್ತಿನೂ ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ. ಯಾಕಂದ್ರೆ ನಾಳೆಯಿಂದ ಮತ್ತು ನಮ್ಮ ಸೋಮವಾರ ದಿವಸ ಮತ್ತು ಬತ್ತಿ ಮಾಡಂಗಿಲ್ಲ, ಅದು ಒಂದು. ಹಿಂಗಾಗಿ ಒಂದು ವೀಕ್ ನಮ್ಗೆ ಬೇಕಲ್ರಿ. ಅದ್ರ ಸಲುವಾಗಿ ಒಂದಿಷ್ಟು ಗೆಜ್ಜೆ ವಸ್ತ್ರ, ಒಂದು ಸ್ವಲ್ಪ ಗೆಜ್ಜೆ ವಸ್ತ್ರ ಜಾಸ್ತಿ ಮಾಡ್ತೀನಿ ರೀ. ಯಾಕಂದ್ರೆ ಆಷಾಢ ಮಾಸಕ್ಕೆ ಬೇಕ್ರಿ. ಒಂದಿಷ್ಟು ಹಂಗೆ ಮಾಡಿ ಮಾಡಿ ಇಟ್ಟೆ ಅಂತಂದ್ರೆ ನಮಗೆ ಆಷಾಢ ಮಾಸ ಶ್ರಾವಣ ಮಾಸಕ್ಕೆ ಇನ್ನು ಸ್ಟಾರ್ಟ್ ಆಗ್ತದ್ರಿ. ಹಾಗೆ ಒಂದು ಅಗಣ ಒಂದು ಹಬ್ಬ ಎಲ್ಲದಕ್ಕೂ ಬೇಕಾಗ್ತದೆ. ಇಲ್ಲಾಂದ್ರೆ ಮುಂಜಾನೆ ಸ್ನಾನ ಅದಕ್ಕೆ ಪೂಜೆ ಮಾಡೋ ಹೊತ್ನ್ಯಾಗ ಒಮ್ಮೆ ಮಾಡಿರ್ತೀನಿ ರೀ. ಹಂಗೂ ರಗಡ್ ಸರಿ ಆಗ್ಯದ್ರೆ ಇಲ್ಲ ಅನ್ನಂಗಿಲ್ಲ. ಇಷ್ಟೆಲ್ಲ ನಾ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಅಂದರೂ ಕೂಡ ಸಂಡೇ ಏನ್ರೆ ಬ್ಯುಸಿ ಇದ್ದೆ ಅಂದ್ರೆ ಆ ವೀಕ್ ಗದ್ಲಾನೇ ಹಿಡಿದು ಬಿಡ್ತದ್ರಿ. ಅದಕ್ಕೆ ನಾನು ಏಕಾದಶಿ ದಿವ್ಸನೂ ಮಾಡಿರ್ತೀನಿ ರೀ. ವಾರದಾಗ ಒಂದು ಎರಡು ಮೂರು ದಿವಸ ಬತ್ತಿ ಅವನ್ನ ಮಾಡಿ ಇಟ್ಕೊಂಡಿರ್ತೀನಿ. ಅಂದರೂ ಕೂಡ ಅಷ್ಟು ಒಮ್ಮೆಮ್ಮೆ ಆಗತ್ತದ್ರಿ ಅದು. ಈಗೇನದ ನಾನು ಒಂದು ಸ್ವಲ್ಪ ಗೆಜ್ಜೆ ವಸ್ತ್ರ ಮತ್ತು ಒಂದಿಷ್ಟು ಹೂಬತ್ತಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ. ಮತ್ತು ಹತ್ತಿ ಎಲ್ಲಿ ತಂದ್ರಿ ಅಂತ ಒಂದು ಹೊಸದಾಗಿ ನೋಡೋರ್ ಪ್ರಶ್ನೆ ಇದ್ದದ್ದೇ ಇದೆ ಎವ್ರಿ ಟೈಮ್. ಅದಕ್ಕೆ ಹೇಳೇ ಬಿಡ್ತೀನಿ ರೀ. ಮತ್ತು ನಮ್ಮ ಮೊದಲಿನಿಂದ ನೋಡೋರು ಎವ್ರಿ ಡೇ ನೋಡೋರಿಗೆ ಗೊತ್ತಿರ್ತದ, ಎಷ್ಟು ಸರಿಯರೇ ಹೇಳ್ತೀರಿ ಹತ್ತಿ ಸುದ್ದಿ ಅಂತ ಅನ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಹೊಸದಾಗಿ ನೋಡ್ಲಿಕತ್ತವರು ವೀಕ್ಲಿ ಜಾಯ್ನ್ ಆಗಿರ್ತಾರೆ, ಮತ್ತು ಹೊಸದಾಗಿ ಸಬ್ಸ್ಕ್ರೈಬ್ ಆದವರು ಡೈಲಿ ನೋಡ್ತಿರ್ತಾರೆ ಒಬ್ಬೊಬ್ರು. ಹೀಗಾಗಿ ನಾ ಏನದ ಹೇಳಲೇಬೇಕಾಗ್ತದೆ ನೋಡ್ರಿ. ಮಂತ್ರಾಲಯದೊಳಗೆ ತೊಗೊಂಡ್ರೆ ಎರಡು ನೂರ ಇಪ್ಪತ್ತೈದು ರೂಪಾಯಿಗೆ ಒಂದು ಪ್ಯಾಕೆಟ್ ಸಿಗ್ತದ್ರಿ. ಆಮೇಲೆ ಅದೇ ನಾವು ಸೋಂದಾದೊಳಗೆ ತೊಗೊಂಡ್ರೆ ಒಂದು ನೂರ ಇಪ್ಪತ್ತು ಒಂದು ನೂರ ಇಪ್ಪತ್ತೈದು ರೂಪಾಯಿಗೆ ಒಂದು ಪಾಕೆಟ್ ಸಿಗ್ತದೆ. ಅದೇ ಪಾಕೆಟ್ ಸೇಮ್ ರೀ. ಮತ್ತು ಇಲ್ಲಿ ನಾನು ಅಡ್ರೆಸ್ ಕೊಟ್ಟಿದ್ದೆ ಅಂಗಡಿದು, ಅದು ಅದ ನೋಡ್ರಿ ವಿಡಿಯೋ ಅದ ಅದು. ಅದಕ್ಕೆ ಅಲ್ಲಿ ನಾವು ತೊಗೊಂಡ್ರೆ ಅಲ್ಲಿ ಟೂ ಏಯ್ಟೀನ್ ಇಷ್ಟದ ರೀ. ಮತ್ತು ಈಗೇನು ಹೆಚ್ಚಾಗಿದೆನೋ ಗೊತ್ತಿಲ್ಲ. ಅದ್ರದ್ದು ಅಡ್ರೆಸ್ಸು ಫೋನ್ ನಂಬರು ಎರಡೂ ಕೊಟ್ಟೇನಿ ರೀ ನಾನು.
ಅಂದ್ರೆ ನಾ ಮಂತ್ರಾಲಯಕ್ಕೆ ಹೋದಾಗೂ ಹತ್ತಿ ತೊಗೊಂಬರ್ತೀನಿ ರೀ, ಸೋಂದಾಕ್ ಹೋದಾಗೂ ತೊಗೊಂಬಂದಿರ್ತೀನಿ. ಹಂಗೇನ್ರ ಖಾಲಿ ಆಗಿತ್ತಂದ್ರೆ ಇಲ್ಲೇನದ ಈ ಬಿಜಾಪುರದೊಳಗೆ ಇರೋರ್ದು ಅಂಗಡಿ ಅಡ್ರೆಸ್ಸು ಫೋನ್ ನಂಬರ್ ನಿಮಗೆ ಕೊಟ್ಟಿನಿಲ್ರಿ, ಅಲ್ಲಿನೇ ತೊಗೊಂಡಿರ್ತೀನಿ ರೀ. ಮೂರು ಕಡೆ ಸೇಮ್ ಹತ್ತಿನೇ ಇರ್ತದ್ರೆ ಮತ್ತು ಬೆಸ್ಟ್ ಇರ್ತದೆ. ಅದರೊಳಗೆ ನಾವು ಹತ್ತಿ ಬೀಜ ತೆಗಿಬೇಕು ಅದೇನು ಇರಂಗಿಲ್ಲ, ಎಲ್ಲ ರೆಡಿನೇ ಇರ್ತದೆ. ನಾವು ಮಾಡೋದು ಅಷ್ಟೇ ಬಾಕಿ ಇರ್ತದೆ, ಅಷ್ಟಕ್ಕೆ ನಾವು ಟೈಮ್ ಸಿಗಂಗಿಲ್ಲ ಟೈಮ್ ಸಿಗಂಗಿಲ್ಲ ಅಂತ ಹೇಳ್ತೀವಿ ರೀ. ಎಲ್ಲ ರೆಡಿ ಇದ್ದು ಮತ್ತು ಇದು ಇನ್ನೂ ಎಲ್ಲ ತೆಗಿಯೋದು ಅದು ಇತ್ತಂದ್ರೆ ಹೆಂಗೆ ಮಾಡ್ತಿದ್ವಿಯೋ ಏನೋ ಗೊತ್ತಿಲ್ಲ ರೀ. ಇಷ್ಟೆಲ್ಲ ರೆಡಿ ಅದ ಅಂದ್ರೆ ಸದ್ಯಕ್ಕೆ ನೋಡ್ರಿ, ಇದು ಗೆಜ್ಜೆ ವಸ್ತ್ರ ಮಾಡ್ಲಿಕ್ಕೆ ಎಷ್ಟು ಸರಳ ಅದ ನೋಡ್ರಲ್ಲ, ಏನು ಇದ್ರೊಳಗಿಲ್ಲ. ಗೆಜ್ಜೆ ವಸ್ತ್ರಕ್ಕೆ ನೀರು ಇವೇನು ಹಚ್ಚಬೇಡ್ರಿ, ಹಾಲೇ ಹಚ್ಚ್ರಿ. ಮತ್ತು ಇದು ಒಂದಾಯ್ತ್ರಾ. ಇನ್ನು ಒಂದು ಗೆಜ್ಜೆ ವಸ್ತ್ರ ಮಾಡಿದ್ಮೇಲೆ ಕೆಂಪು ಹಚ್ತಿರ್ತೀವಿ ನೋಡ್ರಿ, ಅರಿಶಿನ ಕುಂಕುಮ. ಲಕ್ಷ್ಮೀ ದೇವಿಗೆ ಹಚ್ಬೇಕಾದ್ರೆ ಅರಿಶಿನ ಕುಂಕುಮ, ಕುಂಕುಮ ಪ್ರಮಾಣ ಜಾಸ್ತಿ ಅರಿಶಿನ, ಅದನ್ನು ತುಪ್ಪದೊಳಗೆ ಕಲಸ್ಕೊಂಡೇ ಹಚ್ಚ್ರಿ ಅಥವಾ ಹಾಲೊಳಗೆ. ನೀರು ಒಟ್ಟ ಹಚ್ಚಲಿಕ್ಕೆ ಹೋಗ್ಬೇಡ್ರಿ. ನೀವು ನಿಮಗೆಲ್ಲ ಆಲ್ಮೋಸ್ಟ್ ಮಂದಿಗೆ ಗೊತ್ತಿರ್ತದೆ, ನಾವು ತುಪ್ಪನೇ ಹಚ್ತೀವಿ ಹಾಲೇ ಹಚ್ತೀವಿ ಹಿಂಗ್ಯಾಕೆ ಹೇಳ್ತೀರಿ ಅನ್ಬೇಡ್ರಿ. ನಾನು ಕಣ್ಣ ಕಣ್ಣಾರೆ ನೋಡೀನ್ರಿ, ನೀರು ಹಚ್ಚೋದೇ ನೋಡೀನ್ರಿ. ಅದಕ್ಕೆ ಮತ್ತು ಆ ತಪ್ಪುಗಳು ಮತ್ತೊಂದು ಸಾರಿ ನಮ್ಮಿಂದ ಆಗಬಾರ್ದು. ಯಾಕಂದ್ರೆ ಬೇಕಂತ ಯಾರೂ ಹಚ್ಚಿರಂಗಿಲ್ರಿ, ಗೊತ್ತಿರ್ಲಾರ್ದೆ ಹಚ್ಚಿರ್ತಾರೆ. ಅದಕ್ಕೆ ನಮಗೆ ಗೊತ್ತಿದ್ದವರು ನಾವು ಹೇಳ್ಬೇಕಲ್ಲ, ಅದಕ್ಕೆ ಎಷ್ಟೋ ಮಂದಿ ಫಾಲೋ ಮಾಡ್ತಿರ್ತಾರೆ. ಹಿಂಗಾಗಿ ಅದಕ್ಕೆ ನೀರಂತೂ ಒಟ್ಟ ಯೂಸ್ ಮಾಡಬೇಡ್ರಿ. ಮತ್ತು ಹೂಬತ್ತಿಗಂತೂ ತುಪ್ಪನೇ ಯೂಸ್ ಮಾಡ್ತೀರಿ. ನಾವು ಆಕಳು ತುಪ್ಪ ತರಿಸ್ತೀವಿ ರೀ, ಆಕಳ ತುಪ್ಪ ಸಿಗ್ತದೆ. ಸಿಗ್ಲಾರ್ದವರು ನಂದಿನಿ ತುಪ್ಪ ಆಕಳ ತುಪ್ಪನೇ ರೀ. ಅದನ್ನೊಂದು ಪಾಕೆಟ್ ಒಂದು ಕೆ ಜಿ ತಂದ್ರಿ ಅಂತಂದ್ರೆ ಬೇಕಾದಂಗೆ ಒಂದು ಮಂತ್ ಆಗ್ತದ್ರಿ. ಅದು ಚಲೋನೂ ಆಗ್ತದೆ, ಚಲೋನೂ ಉರಿತಾವೆ ಬತ್ತಿ. ಅದನ್ನು ಪರ್ಚೇಸ್ ಮಾಡ್ಬೋದು. ಈಗಾಗಲೇ ಒಬ್ರು ಕೇಳಿದ್ರಿ ಯಾವ ತುಪ್ಪ ತರ್ತೀರಿ ಅಂತೆ. ಆಕಳ ತುಪ್ಪನ ಒಬ್ರ ಹತ್ರ ತೊಗೋತೀವಿ, ಅವ್ರ ಹತ್ರ ಇಲ್ಲ ಅಂದ ಪಕ್ಷದಲ್ಲಿ ನಾವು ನಂದಿನಿ ತುಪ್ಪನೇ ತೊಗೊಂಬರ್ತೀವಿ ರೀ. ಮೊದ್ಲು ಬತ್ತಿ ಮಾಡ್ಬೇಕಾದ್ರೆ ನಾನು ಭಾಳ ಸ್ಲೋ ಮಾಡ್ತಿದ್ದೆ ರೀ. ಈಗ ಒಂದು ಎರಡು ವರ್ಷ ಆಯ್ತು ರೀ ಬತ್ತಿ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಏನಾಗೋದ್ರಿ, ಬತ್ತಿ ಭಾಳ ಪರ್ಚೇಸ್ ಮಾಡೇನ್ರಿ ನಾನು, ಸಾಕಷ್ಟು ಪರ್ಚೇಸ್ ಮಾಡೇನ್ರಿ. ಪಾಕೆಟ್ ಪಾಕೆಟ್ ಅಂದ್ರೆ ದಿನ ಭಾಳ ಬೇಕಾದವ್ರಿ. ಅಂದ್ರೆ ಏನಿಲ್ಲ ಅಂದರು ನಾಲ್ಕು ಆರು ಎಂಟು ಸಂಜೆಗೆ ಎರಡು ರೀ, ಹತ್ತು ಜೋಡಿ ಬೇಕು ನೋಡ್ರಿ. ಅಂದ್ರೆ ಇಪ್ಪತ್ತು ಹೂಬತ್ತಿ ಬೇಕ್ರಿ ದಿನಕ್ಕೆ ನಮಗೆ. ನಾವು ಏನು ಕೊಂಡು ತರ್ತಿದ್ವಲ್ರಿ ಪಾಕೆಟ್, ಅದ್ರೊಳಗೆ ಇಪ್ಪತ್ತೈದು ಇರ್ತಿದ್ದು. ಹಿಂಗಾಗಿ ದಿನಕ್ಕೊಂದು ಪಾಕೆಟ್ ಅಂತಂದು ಎಷ್ಟೋ ದಿವ್ಸ ನಾ ಯೋಚನೆನೇ ಮಾಡಿದ್ದಿಲ್ರಿ. ಈ ಕಡೆ ಈ ಕಡೆ ಏನು ಅನ್ನಿಸ್ತು, ಏಕಾದಶಿ ದಿವಸ ಅದು ಒಂದು ಅರ್ಧ ಗಂಟೆ ನಾನೇ ಮಾಡಿದರೆ ಹೆಂಗೆ ಅಂಥೇಳಿ ನಾನು ಕಲ್ಕೊಂಡಾಗ ಅದೇ ಕಲಿತ ಮೇಲೆ ನಿಮಗೆ ವಿಡಿಯೋನೂ ಅಪ್ಲೋಡ್ ಮಾಡಿದ್ದೀರಿ. ಅವಾಗ ಭಾಳ ಸ್ಲೋ ಮಾಡ್ತಿದ್ದೀರಿ, ಈಗ ಭಾಳ ಫಾಸ್ಟ್ ಮಾಡ್ತೀನಿ ರೀ ನಾನು. ಹತ್ತು ನಿಮಿಷನಾಗ ಇಷ್ಟು ಗೆಜ್ಜೆ ವಸ್ತ್ರ ಮಾಡ್ತೀನಿ ನೋಡ್ರಿ.
ಮತ್ತು ಚಂದ ಆಗ್ಯದಿಲ್ರಿ, ಹೆಂಗಾಗ್ಯದ ಹೇಳ್ರಿ ಗೆಜ್ಜೆ ವಸ್ತ್ರ ನನಗೆ. ಅದಕ್ಕೆ ಈಗೇನದ ಭಾಳ ಫಾಸ್ಟ್ನು ಮಾಡ್ತೀನಿ, ಮತ್ತು ಹೂಬತ್ತಿ ಕೂಡ ಅಷ್ಟೇ ರೀ ಭಾಳ ಫಾಸ್ಟ್ ಮಾಡ್ತೀನಿ. ಯಾಕಂದ್ರೆ ಮಾಡಿ ಅದನ್ನು ಈಗ ವಾರದಾಗ ಒಂದು ಎರಡು ಮೂರು ದಿವ್ಸ ಮಾಡ್ಲಿಕತ್ತೀನಲ್ರಿ, ಪ್ರಾಕ್ಟೀಸ್ ಭಾಳ ಆಗಿಬಿಟ್ಟದ್ರಿ. ಎರಡು ವರ್ಷ ಆಯ್ತು ರೀ ಕಂಟಿನ್ಯೂಸ್ ಆಗಿ ಒಂದು ಬತ್ತಿ ನಾವು ಕೊಂಡು ತೊಗೊಂಡಿಲ್ರಿ. ಮತ್ತು ಇನ್ನೊಂದು ನಾ ಇನ್ನೂ ಒಂದು ಏನು ಪರ್ಫೆಕ್ಟ್ ಆಗಿಲ್ಲ ಅದನ್ನೂ ಹೇಳ್ತೀನಿ. ಮಂಗಳಾರತಿ ಬತ್ತಿ ರೀ ಭಾಳ ಸ್ಲೋ ಆಗಿ ಮಾಡ್ತೀನಿ. ಇನ್ನೊಂಚೂರು ಪ್ರಾಕ್ಟೀಸ್ ಮಾಡಿ ಫಾಸ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ನಿ ಅಂದ್ರೆ ನಿಮ್ಗೆ ಅದನ್ನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಇವೆರಡೂ ಫಾಸ್ಟ್ ಮಾಡ್ತೀನಲ್ಲ, ಹಿಂಗಾಗಿ ನಾನು ಅದನ್ನು ವಿಡಿಯೋ ಅಪ್ಲೋಡ್ ಮಾಡೀನಿ ರೀ. ನಂದು ಹಂಗೆ ಸಂಡೇ ರೂಟೀನು ತೋರಿಸ್ಲಿಕತ್ತೀನಿ. ಇಷ್ಟೆಲ್ಲ ಆದಮೇಲೆ ಒಂಚೂರು ಮಾರ್ಕೆಟಿಗೆ ಹೋಗಿ ಬರೋದದ ರೀ. ಮಾರ್ಕೆಟಿಗೆ ಹೋಗಿ ಬಂದುಬಿಡ್ತೀವಿ. ಇವತ್ತಂತೂ ದೋಸೆಗೆ ಹಾಕೀನಿ ರೀ. ಮತ್ತು ಏನು ಅಡುಗೆ ಗದ್ದಲ, ಆಮೇಲೆ ಭಾಂಡಿನೂ ಭಾಳ, ಬಟ್ಟೆ ಭಾಳ, ಅವೆಲ್ಲ ಏನೂ ಗದ್ದಲ ಇರಂಗಿಲ್ಲ ರೀ. ಮತ್ತು ಇದರೊಳಗೆ ಒಂದಿಷ್ಟು ಮಂದಿಗೆ ಒಂದಿಷ್ಟು ಡೌಟ್ಸ್ ಬಂದಿರ್ತಾವೆ. ನೀವು ಬಾಂಡಿ ಎಲ್ಲ ತಿಕ್ಕಿದ ಡ್ರೆಸ್ಸನ್ನೇ ಹಾಕ್ಕೊಂಡು ದೇವರಿಗೆ ಬತ್ತಿ ಎಲ್ಲ ತಯಾರು ಮಾಡಿದ್ರಿ ಬರ್ತದಾ ಅಂಥೇಳಿ. ಆದ್ರೆ ದೇವರ ಉಪಕರಣೆ ತಿಕ್ಕೀನಿ. ಮತ್ತು ಇನ್ನೊಂದೇನು ಬುಟ್ಟಿ, ಅದು ಬುಟ್ಟಿ ಮುಸುರಿ ಬುಟ್ಟಿ ಇದ್ದಿದ್ದಿಲ್ರಿ, ಆಲ್ರೆಡಿ ನಾವು ತಿಕ್ಕಿ ಇಟ್ಟಿದ್ದ ಬುಟ್ಟಿ ಇತ್ರಿ ಅದು. ಹೀಗಾಗಿ ಅದೇ ಡ್ರೆಸ್ ಮೇಲೆ ನಾನು ಬತ್ತಿ, ದೇವ್ರ ಬತ್ತಿ, ಹೂಬತ್ತಿ, ಗೆಜ್ಜೆ ವಸ್ತ್ರ ಇವನ್ನೆಲ್ಲ ಮಾಡೀನ್ರಿ. ಯಾಕಂದ್ರೆ ಒಬ್ಬೊಬ್ಬರಿಗೆ ಪಾಪ ಫಾಲೋ ಮಾಡ್ತಿರ್ತೀರಿ. ಹಾಗೇನೆ ಮುಸ್ರಿ ಭಾಂಡಿ ತಿಕ್ಕಿ ನಾವು ಬಂದು ಅದೇ ಡ್ರೆಸ್ ಮೇಲೆ ಗೆಜ್ಜೆ ವಸ್ತ್ರ ಆಯಿತು, ದೇವ್ರದ್ದು ಏನೇ ಸಾಮಗ್ರಿಗಳನ್ನು ತೊಳೆಯೋದಾತು ಮಾಡಬಾರ್ದ್ರಿ. ಆ ಡ್ರೆಸ್ಸನ್ನು ತೆಗೆದು ಮತ್ತು ಬೇರೆ ಡ್ರೆಸ್ ಹಾಕ್ಕೊಂಡೇ ಮಾಡಬೇಕು. ಮತ್ತು ಇನ್ನೂ ಒಬ್ಬರು ಮೊನ್ನೆ ಒಂದು ಕ್ವಶನ್ ಕೇಳಿದ್ರಿ, ನಾವು ಬಟ್ಟೆ ಎಲ್ಲ ಒಗೆದು ಹಾಕಿರ್ತೀವಿ, ಸಾಯಂಕಾಲದವರೆಗೂ ಭಾಂಡಿ ಎಲ್ಲ ತಿಕ್ಕಿರ್ತೀವಿ, ಮತ್ತು ಸಾಯಂಕಾಲ ದೇವ್ರ ಮುಂದೆ ದೀಪ ಹಂಗೆ ಹಚ್ಚಿದ್ರೆ ನಡೀತದೇನು ಕೈಕಾಲು ಮುಖ ತಕ್ಕೊಂಡು ಅಂತೇಳಿ. ಹಂಗೆ ಒಟ್ಟ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಒಗೆದ ವಸ್ತ್ರವನ್ನು ಹಾಕ್ಕೊಂಡೇ ದೇವ್ರ ಮುಂದೆ ದೀಪ ಹಚ್ಬೇಕ್ರಿ. ಅದಕ್ಕೆ ಏನು ಮಾಡ್ಬೇಕ್ರಿ, ಒಂದು ರುಟೀನ್ ಮಾಡ್ಕೊಂಬಿಡ್ರಿ. ಬಟ್ಟೆ ಭಾಂಡಿ ಇಂಥವೆಲ್ಲ ಮುಗಿತಾವಲ್ರಿ, ಡ್ರೆಸ್ ಚೇಂಜ್ ಮಾಡಿಬಿಡೋದ್ರಿ, ಒಗದ ಬಟ್ಟೆ ಹಾಕೊಂಡ್ಬಿಡೋದ್ರಿ, ಅದು ನಿಶ್ಚಿಂತೆ ಆಗಿಬಿಡ್ತದ್ರಿ. ಅದ್ರ ಸಲುವಾಗಿ ಸಾಯಂಕಾಲ ಮಾತ್ರ ದೀಪ ಹಚ್ಬೇಕಾದ್ರೆ ಬೇರೆ ಒಗದ ವಸ್ತ್ರವನ್ನು ಹಾಕ್ಕೊಂಡೇ ದೇವರಿಗೆ, ಯಾಕಂದ್ರೆ ದೇವರು ಪರಿಶುದ್ಧ, ನಿಮಗೆಲ್ಲ ಗೊತ್ತೇ ಅದ. ನಾವು ಅಷ್ಟೆಲ್ಲ ಪೂಜಾ ಪುನಸ್ಕಾರ ಇವನ್ನೆಲ್ಲ ಮಾಡ್ತಿರ್ತೀವಿ, ಅಲ್ಲಿ ಒಂದು ಏನೋ ಪಾಸಿಟಿವ್ನೆಸ್ ಪಾಸಿಟಿವ್ನೆಸ್ಸು ಪ್ಲಸ್ ದೈವಿ ಶಕ್ತಿಯಿಂದ ತುಂಬಿರ್ತದ. ಅದು ನಮ್ಮಿಂದ ಮತ್ತೊಂದು ಸಣ್ಣ ಸಣ್ಣ ಮಿಸ್ಟೇಕ್ಗಳು ಆಗಬಾರ್ದು. ಅದಕ್ಕೆ ಗೊತ್ತಿದ್ದಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೇನೆ ರೀ. ಮತ್ತು ನಿಮಗೇನು ಗೊತ್ತದ ಅದನ್ನೂ ಹೇಳ್ರಿ. ನಾನೇನೂ ಮಿಸ್ಟೇಕ್ ಮಾಡ್ಕೊಳಂಗಿಲ್ಲ, ಏನೂ ತಿಳ್ಕೊಳಂಗಿಲ್ಲ. ನಿಮ್ಮಿಂದನೂ ನಾನು ಸಾಕಷ್ಟು ಕಲೀಲಿಕತ್ತೀನಿ. ನಮ್ಮ ವೈಷ್ಣವಿ ಅವರು ಹೇಳಿದ್ದ ಚಟ್ನಿ ನೋಡ್ರಿ ಎಂಥ ಮಸ್ತಾಗಿತ್ತು. ಅದಂತೂ ನಮ್ಮ ಇನ್ನು ಮಾಡ್ಬೇಕಾದ್ರೆ ನಮ್ಮ ಚಟ್ನಿ ಮರ್ತೇ ಬಿಟ್ಟೀನಿ ರೀ, ಅದೇ ಚಟ್ನಿನೇ ಮಾಡ್ತೀನಿ ರೀ. ಮತ್ತು ನಮ್ಮ ರಿಲೇಟಿವ್ಸಿಗೆಲ್ಲ ಮೊನ್ನೆ ನಾವು ಹೋಗಿದ್ವಲ್ಲ, ಅದೇ ಚಟ್ನಿನೇ ಹೇಳಿದೆ, ಏ ನಾವು ಇನ್ಮೇಲೆ ಹಿಂಗೆ ಮಾಡ್ತೀವಿ ಬಿಡ ಮಸ್ತಾಗ್ಯದ ಅಂತಂದರು. ಅದಕ್ಕೆ ವೈಷ್ಣವಿ ಅವ್ರಿಗೆ thanks ಹೇಳಿಕ್ಕೆ ಇಷ್ಟಪಡ್ತೀನಿ. ಹಂಗೆ ಪದ್ಮಜ ಜೋಶಿ ಅವರಿಗೆ ಇವತ್ತು ಅವ್ರದ್ದು ಆ್ಯನಿವರ್ಸರಿ, ಅವ್ರು ಲೈವ್ ಬರ್ತಾರೋ ಇಲ್ಲ ಗೊತ್ತಿಲ್ಲ. ಅದಕ್ಕೆ ನಿಮ್ಮ ಯಾರು ಆ್ಯನಿವರ್ಸರಿ ಮತ್ತು ಹುಟ್ಟು ಹಬ್ಬ ಇವಿದ್ದು ಅಂದ್ರೆ ನಮ್ಗೆ ಹೇಳ್ರಿ, ನಾನು ಕೂಡ ವಿಶ್ ಮಾಡ್ತೀನಿ. ನೀವೆಲ್ರಿಗೂ ನಮ್ಮ ನಂದು ಗೊತ್ತೇ ಆಗಿಬಿಡ್ತದೆ, ನಾ ಪೋಸ್ಟೇ ಹಾಕಿರ್ತೀನಿ, ಎಲ್ಲರೂ ವಿಶ್ ಮಾಡ್ತೀರಿ ನಮಗೆ. ಅದೇ ಥರನಾಗಿ ನಿಮ್ಮದು ಏನ್ರಿ ಕಾರ್ಯಕ್ರಮ, ನಿಮ್ಮ ಮಕ್ಕಳದ್ದು, ನಿಮ್ಮದು ಆ್ಯನಿವರ್ಸರಿ, ಹಿಂಗೆ ಏನೇ ಫಂಕ್ಷನ್ ಬರ್ಡೇ ಇದ್ದರೂ ಕೂಡ ನನಗೆ ಹೇಳೋಕೆ ಬರ್ರಿ. ಅದಕ್ಕೆ wish you happy wedding anniversary ರೀ ಪದ್ಮಜ ಅವರ. ನೀ ಹೀಗೆ ನೂರು ವರ್ಷ ಕಾಲ ನೀವು ನಿಮ್ಮ ಮನೆಯವರು ನಗು ನಗುತ್ತಾ ಸುಖ ಶಾಂತಿ ನೆಮ್ಮದಿಯಿಂದ ಇರ್ರಿ ಅಂತ. ನೋಡಿದ್ರಲ್ಲ ಇವತ್ತಿನ ಸಂಡೇ ಲಾಗ್ ನಿಮಗೆಲ್ಲ ಹ್ಯಾಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇವತ್ತು ಸಾಯಂಕಾಲ ಲೈವ್ ಬರ್ಲಿಕತ್ತೀನಿ ರೀ ಎಂಟು ಗಂಟೆಗೆ, ಎಲ್ಲರೂ ಜಾಯ್ನ್ ಆಗೋದು ಬಿಡಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಅದು ಅಲ್ಲದೆ ಹೊಸದಾಗಿ ಯಾರು ನೋಡ್ಲಿಕತ್ತೀರಿ, ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ.
ಇವಾಗ ಕಟ್ ಮಾಡಿದ್ರು.